ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ವಿಜಯದಶಮಿ ಹಬ್ಬ. ನಾವು ಬೆಳಗ್ಗೆ ಜಲ್ದಿ ಎದ್ದು ಕೆಲಸ ಮಾಡ್ಕೊಂಡ್ರತೇಳಿ ಮಾಡ್ಲಿಕತ್ತೇವಿ. ನಾನು ಬಾಂಡೆ ಅದಿದ್ದು ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಬಾಂಡೆ ತೊಳ್ಕೊಬೇಕಂತೇಳಿ ತೊಳ್ಕೊಕತ್ತಿದ್ದೀನಿ ರೀ. ನಾನು ಲೈಟ್ ಒಂದು ಹೋದ ನೋಡ್ರಿ ಇಂಥದ್ರಾಗ ನಾವು ಎದ್ದು ಕೆಲಸ ಮಾಡ್ಕೋಬೇಕು ಅನ್ನೋದ್ರಾಗೆ ಲೈಟ್ ಹೋದಂದ್ರೆ ಸುಧಾರಿಸೋದಿಲ್ಲ. ಅದು ಬ್ಯಾಟ್ರಿ ಫೋನಿಂದ ಬ್ಯಾಟ್ರಿ ಹಚ್ಚಿಟ್ಟು ಇಟ್ಟು ನಾನು ಗ್ಯಾಸ್ ಒರೆಸ್ಕೊಂಡನ್ರಿ. ಇಸು ಬಾಂಡೆ ಅದಾವು, ಬಾಂಡೆ ತೊಳ್ಕೊಂಡ್ರತೇಳಿ. ಡೈಲಿ ಜಾಸ್ತಿ ನಾನು ಸಂಜೆ ಮಟನೇ ತೊಳೆದಿಡ್ತಿದ್ದೇನೆ ರೀ. ಮನ್ಕೊಳಕ್ಕೆ ಲೇಟ್ ಆಯ್ತು ಅಂಥೇಳಿ ಸಂಜೆ ಮಟ ತೊಳೆದಿಡಲಿಲ್ಲ, ಬೆಳಗ್ಗೆ ತೊಳ್ಕೊಂಡ್ರೈತೆ ಈಗ ಬಾಂಡೆ ಅದು ತೊಳ್ಕೊಕತ್ತೇನೆ ರೀ. ಇವತ್ತು ಹಬ್ಬ ಇರೋದ್ರಿಂದ ಎಲ್ಲ ಕೆಲಸ ಜಾಸ್ತಿ ಇರ್ತದೆ. ಎಲ್ಲ ನೈವೇದ್ಯ ಮಾಡೋದು, ಗಾಡಿಗಳು ತೊಳೆಯೋದು ಇರ್ತೈತೆ ರೀ ಕೆಲಸ. ನೋಡಿರಿ, ನನ್ನ ಮಗಳು ಎದ್ದಷ್ಟೊತ್ತಿಗೆ ಬಂದಳು. ಆಕಿಗೂ ಒಂದೆರಡು ಕೆಲಸ ಏನಾರ ಮಾಡ್ಬೇಕಂತೇಳಿ ಹೇಳತ್ತಿದ್ದೆ. ನನಗೆ ಹೆಚ್ಚಾನೆಚ್ಚು ನಾನು ಸಿಂಕ್ನಾಗ ಬಾಂಡೆ ತೊಳ್ಕೊಳಲ್ಲ ರೀ, ಕಾಮಾಗೋದಿಲ್ಲ. ಎದ್ದು ನಿಂತು ಎಲ್ಲಿ ತಿಕ್ಕೊಳ್ಳೋದು ಅಂತೇಳಿ ಹೆಚ್ಚು ನಾನು ಹೊರಗಡೆ ಒಯ್ದೆಲ್ಲ ತಿಕ್ತೀನಿ. ನಾನು ಇಲ್ಲಿ ಹೊಲಸಾಗುತ್ತೆ ಅಂತೇಳಿ. ನೀವೇನು ಸಿಂಕ್ನಾಗೆ ತಿಕ್ತೀರೇನು ಹೊರಗಡೆ ತಿಕ್ತೀರಿ ಅನ್ನೋದು ಕಮೆಂಟ್ ಮಾಡಿ. ನಾನು ಜಾಸ್ತಿ ಹೊರಗಡೆನೇ ತೊಳಿತೀನಿ. ಸ್ವಲ್ಪ ಇರೋದ್ರಿಂದ ನನ್ನ ಮಕ್ಕಳು ಎಲ್ಲ ಊರಿಗೆ ಹೋಗಿದ್ದು ಸಣ್ಣವರು, ಈಕೆ ದೊಡ್ಡಾಕಿನೇ ಒಬ್ಬಾಕಿನೇ ಇದ್ದಳು. ಹಾಗಾಗಿ ಎಷ್ಟು ಎಲ್ಲಿ ಅದಾವ ಅಂದ್ರೆ ಸ್ವಲ್ಪ ಹೊಳ್ಯಾಗ ಮಾಡ್ಕೊಳ್ಳೋದ್ರ ಬಾಂಡೆ ಎಲ್ಲ ಜಾಸ್ತಿನೇ ಆದವು ರೀ. ನಾ ಎಲ್ಲ ಬಳಸಿದ್ದು ಮಾಡಿದ್ದನ್ನು ಎಲ್ಲ ತೊಳ್ಕೊಂಡೆ. ಬಾಂಡೆ ತೊಳ್ಕೊಂಡ ನಂತರ ಇಟ್ಟು ಹೊರಗಿಂದಿಟ್ಟು ಕಸ ಹುಡುಗಿ ರಂಗೋಲಿ ಹಾಕಿ ಬಂದ್ರಂತೇಳಿ ಇದೆ ಎಲ್ಲ ಸ್ವಚ್ಛ ಮಾಡಿ ಹೊರಗಡೆ ಮಾಡ್ಕೊಂಬಂದ್ರತೇಳಿ ಇದೆಲ್ಲ ಮುಗ್ಸೋದನ್ರಿ ಇಲ್ಲಿದು. ಯಾವಾಗಲೂ ಅಡುಗೆ ಮನೆ ಸ್ವಚ್ಛ ಇರ್ಬೇಕು ರೀ. ನಾನು ಈ ಬತ್ತಿ ಕುಂಕುಮ ಹಚ್ಕೊಂಡೇನ್ರಿ ಗ್ಯಾಸ್ ಕಟ್ಟಿಗೆ ನೈವೇದ್ಯ ಅದೆಲ್ಲ ಮಾಡ್ಕೋತೀವಿ ಅಂತೇಳಿ ಬೆಳಗ್ಗಿನ ಜಲ್ದಿ ಎದ್ದು ಮಾಡ್ಕೋಬೇಕ್ರಿ. ಇಷ್ಟೆಲ್ಲ ಮಾಡ್ಕೊಂಡಿದ ನಂತರ ನೋಡಿರಿ, ನಾ ಎಲ್ಲ ಮಾಡ್ಕೊಂಡಿದ ನಂತರ ಜಳಕ ಅದೆಲ್ಲ ಆಗಿಂದ ಪೂಜೆ ಅದು ಮಾಡ್ಕೊಂಡೇನಿ ನೋಡಿರಿ. ಎಲ್ಲ ಕೆಲಸ ಆಗಿದೆ, ಇನ್ನು ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕಂತೇಳಿ ಮಾಡ್ಕೋಕತ್ತೀವಿ. ಈಗ ನಾನು ಪೂಜೆ ನೋಡಿರಿ, ಇವತ್ತು ಐದು ಪೂಜೆ ಅಂತೇಳಿ ಎಲ್ಲ ಇಟ್ಟು ಪೂಜೆ ಮಾಡಿದ ನಂತರ ನಾನು ಮತ್ತು ಬ್ಲಾಗ್ ತೋರ್ಸಾಕತ್ತೀನಿ ನಿಮ್ಗೆ. ಅಂದ್ರೆ ಸೊಲ್ಗೆ, ಇಳಿಗೆ, ಚಾಕು, ಆಯುಧಗಳಂತಂದರೆ ನಾವು ಏನೇನು ಕೆಲಸ ಮಾಡ್ತೀವಿ ಅನ್ನೋದು ಅವೆಲ್ಲ ಆಯುಧಗಳು. ಈಗ ಮೇಲೆ ನೈವೇದ್ಯ ಮಾಡಿದ ನಂತರ ಕಾಯಿ ಒಡೆದ್ರೈತೆ ಇಟ್ಟೀನಿ ರೀ ನಾನು. ಎಲ್ಲ ಪೂಜೆ ಮುಗಿಸಿ ಇಟ್ಟು ರೆಡಿ ಮಾಡೀನಿ. ಇಲ್ಲಿ ನಮ್ಮ ಮನೆಯವ್ರು ಬನ್ನಿ ಹಾರ ಅದು ತಂದಿಟ್ಟಾರ. ಗಾಡಿ ಪೂಜೆ ಮಾಡ್ಬೇಕಿನ್ನ.
ನೋಡ್ರಿ, ನಾ ಎಲ್ಲ ಇಷ್ಟು ಪೂಜೆ ಮಾಡಿ ಮುಗ್ಸೀನಿ ಈಗ. ನೀವು ನಿಮ್ಮ ಐದು ಪೂಜೆ ಕೆಲವೊಬ್ಬರು ಜಾಸ್ತಿ ಎಲ್ಲ ಮಾಡ್ತಾರೆ. ನಾವು ಸಿಂಪಲ್ಲಾಗಿ ಬಡವ್ರದ್ದು ಪೂಜೆ ಇಷ್ಟೇ ಇರಲಿ ಅಂತೇಳಿ ಇಟ್ಟೇ ಮಾಡಿದ್ದೇವೆ ರೀ. ನೋಡಿ, ನಮ್ದು ಐದು ಪೂಜೆ ಇವತ್ತು. ಎಲ್ಲರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ಮೇಲೆ ನಾನು ಜಾಸ್ತಿ ಐದು ಪೂಜೆಗಳಂದ್ರೆ ಮಿಷನ್ ಸಾಮಾನುಗಳು ತೊಗೊಂಡಿರ್ತಿದ್ದೇನೆ ರೀ. ಮಿಷನ್ ಸಾಮಾನು ದೊಡ್ಡ ದೊಡ್ಡ ಅದಾವು, ಹಾಗಾಗಿ ನಮ್ಮ ಮನೆ.
ಮಮ್ಮಿ, ಇವತ್ತು ಯಾಕೆ ಇಷ್ಟೊಂದು ರೆಡಿ ಆಗಿದಿ?
ಇವತ್ತು ವಿಜಯದಶಮಿ ದಸರಾ ಹಬ್ಬ ಅದು. ಇವತ್ತು ಎಲ್ಲ ಐದು ಪೂಜೆ ಇದು ಮಾಡ್ತಾರೆ. ನಾನು ರೆಡಿ ಮಾಡಿ ನೋಡಿಲ್ಲಿ ಜಗಲಿ ಮ್ಯಾಗ. ಇಲ್ಲಿ ನೋಡ್ಬಾ.
ಇವೆಲ್ಲ ಆಯುಧಗಳು ನಮ್ಮ. ಇದು ನಮ್ಮ ಮಮ್ಮಿ ಆಯುಧ. ಇವೆಲ್ಲ ಇವೆಲ್ಲ ನಮ್ಮ ಪಪ್ಪನ ಆಯುಧ.
ನನ್ನ ನಂದು ಐದು ಅದು ವಯಸ್ಸು ಕೊಡೋಣ. ಸುಮ್ಮ ಚಂದ ಹಿಡಿ, ಅಳಗಡಿಸ್ಬೇಡ.
ಶಾಂಗಿ ಪಾಯಸ ಮಾಡೋಣ ಬರ್ರಿ.
ಉಣ್ತಿರ್ಲ ಶಾವಿಗೆ ಪಾಯಸ?
ಮತ್ತು ಜಾಸ್ತಿ ಪುಡಿ ಮಾಡಬೇಡ.
ಹ್ಞೂ, ಅಂದ್ರೆ ಇದಾತ ಸುಮ್ಮನೆ ಊರ್ದ ಉದ್ದುದಿರ್ಬಾರ್ದು.
ಬೆಳಕು. ಮಳೆ ಅಂತೂ ಒಟ್ಟ ಬಿಡಲಾಗ್ಯದ ನೋಡ್ರಿ. ನಮ್ಮ ಕಡೆ ಒಬ್ರು ಕಾಣೆ ಆಗ್ಯಾರ್ರಿ. ಅವ್ರು ಏನ್ರಿ ನಿಮ್ಮ ಊರಾಗ ಬಂದಿದ್ರಂದ್ರೆ ಕಳಿಸ್ರಿ. ಹೆಸರು ಸೂರ್ಯ ಅಂತ ಹೇಳ್ರಿ. ಕಳೆದೊಂದು ಎರಡು ಮೂರು ದಿನ ಆಯ್ತು ರೀ. ಬಣ್ಣ ಕೆಂಪು ಬಣ್ಣ ರೀ.
ಗೋಧಿ ಬಣ್ಣ, ಕೆಂಪು ಬಣ್ಣ.
ಎಲ್ರಿ ಕಂಡ್ರಂದ್ರೆ ಫೋನ್ ಹಚ್ಚಿರಿ ನಮ್ಮ ಬಿಜಾಪುರ ಮೇರಿ ಜಾನ್ ಅಕೌಂಟಿಗೆ.
ಹ್ಞೂ.
ತುಪ್ಪ, ಹೋಮ್ಮೇಡ್ ತುಪ್ಪ.
ಬರ್ರಿ, ಇವತ್ತು ನಾನು ನೈವೇದ್ಯಕ್ಕೆ ಶಾವ್ಗೆ ಪಾಯಸ ಮಾಡೋದ್ರೈತೆ ಅಂತೇಳಿ ಶಾವ್ಗೆ ಹುರ್ಕೊಳಕತ್ತೀನಿ. ನಾಳೆ ಹೋಳ್ಗೆ ಮಾಡ್ತಾರೆ, ಇವತ್ತು ಶಾವ್ಗೆ ಪಾಯಸ ಮಾಡೋದು. ನಮ್ಮ ಮನ್ಯಾಗ ಉಣೋರು ನಾವು ಜಾಸ್ತಿ ಹೋಳ್ಗೆ ಉಣ್ಣಕ್ಕೆ ಲಾಯಕ್ ಅಂತಾರೆ. ಹೀಗಾಗಿ ನಾ ಇವತ್ತಿಲ್ಲಿ ಸುಮ್ಮ ಶಾವ್ಗೆ ಪಾಯಸ ಮಾಡಿಬಿಟ್ರಾಯ್ತು ಅಂಥೇಳಿ ಶಾವ್ಗೆ ಪಾಯಸ ಮಾಡಾಕತ್ತೀನಿ. ತುಪ್ಪ ಹಚ್ಚಿ ಚೆಂದಾಗಿ ಫ್ರೈ ಮಾಡ್ಕೋಬೇಕ್ರಿ. ಅದು ಸ್ವಲ್ಪ ಚೆಂದಾಗಿ ಹುರಿದ ನಂತರ ಮಾಡೋದ್ರಿ ಪಾಯಸ.
ನೋಡಿ, ಇಷ್ಟು ಹುರ್ಕೊಂಡೇನಿ ರೀ ನಾನು ಕಂದು ಬಣ್ಣ ಬರೋ ತನಕ. ಹಬ್ಬ ಅಂದ್ರೆ ಕೆಲವೊಬ್ರಿಗೆ ಉತ್ಸಾಹ, ಖುಷಿ ಇರ್ತೈತಿ. ಬರೀ ನಾನು ಸ್ವಲ್ಪ ಮತ್ತು ಅದ್ರ ಮೇಲೆ ಅನ್ನಕ್ಕೆ ಇಟ್ರೈತೆ ಅಂತೇಳಿ ಅನ್ನಕ್ಕೆ ಇಡ್ಲಾಕತ್ತೀನಿ. ಶಾವ್ಗೆ ಅನ್ನ ನೈವೇದ್ಯ ಮಾಡೋದ್ರೈತೆ ಅಂಥೇಳಿ ನೈವೇದ್ಯಕ್ಕೆ ನಾನು ಇವತ್ತು ಶಾವ್ಗೆ ಪಾಯಸ ಅನ್ನ ಮಾಡೋದ್ರೈತೆ ಅಂತೇಳಿ ಇಲ್ಲಿಷ್ಟು ಕುಕ್ಕರ್ ಹಚ್ಚಿ ಶಾವ್ಗೆ ಪಾಯಸ ಮಾಡೋದ್ರೈತೆ ಅಂತೇಳಿ ಆ ಕಡೆ ಶಾವ್ಗೆ ಹುರ್ಕೊಂಡು ಈ ಕಡೆಗೆ ಕುಕ್ಕರ್ಗೆ ಇಡ್ಲಾಕತ್ತೀನಿ ರೀ ನಾನು. ನೋಡಿರಿ, ನನ್ನ ಮಗಳು ಹೆಂಗೆ ಹಾಲು ತೋರಿಸ್ತಾಳೆ. ಮನೆಯವ್ರು ಹಾಲು ತಂದರು. ಹಾಲು ನಾನು ಜಾಸ್ತಿ ಒಂದು ಲೀಟ್ರದ್ದು ಎಮ್ಮೆ ಹಾಲು ತರಿಸ್ತೀನಿ ರೀ. ಇವತ್ತು ನಮ್ಮ ಮನೆಯವ್ರು ಹಾಲು ತೊಗೊಂಬಾ, ನನ್ನ ಪಾಕೆಟ್ ಹಾಲು ಇಲ್ಲೇ ತೊಗೊಂಬಂದರು. ಇಲ್ಲಿ ದೂರ ಆಗುತ್ತೆ ಇಲ್ಲೇ ಅಂತೇಳಿ ಅಂಗಡ್ಯಾಗ ತೊಗೊಂಬಂದ್ರು, ಕಿರಾಣಿ ಅಂಗಡ್ಯಾಗ. ನನ್ನ ಮಗಳಿಗೆ ಆಕಿಗೆ ಹಾಲು ಕಾಸ್ಲಕ್ಕ ಆ ಕಡೆ ಹಚ್ಚೀನಿ ರೀ ನಾನು. ಈ ಕಡೆ ನಾನು ಅನ್ನಕ್ಕೆ ಇಟ್ಟೀನಿ ರೀ, ಅಕ್ಕಿ ತೊಳ್ದು ಹಾಕೋಬೇಕಂತೇಳಿ. ನೋಡಿರಿ, ನಾ ರೇಷನ್ ಅಕ್ಕಿನೇ ಮಾಡಾಕತ್ತೀನಿ ರೀ. ಅದು ರೇಷನ್ ಅಕ್ಕಿ ಒಳಗೆ ಹೆಂಗೆ ಕಲರೇ ಬೇರೆ ಬರ್ತಾವೆ ನೋಡಿರಿ ಅನ್ನ. ಅವು ಅಕ್ಕಿ ತೆಗೆದು ಊಟ ಮಾಡಬೇಕು ಯಾರೇ ಆಗಲಿ. ಹಸನ್ ಮಾಡಾಗ ಒಟ್ಟು ಅಕ್ಕಿ ಅದ್ರೊಳಗೆ ಅವು ಇದ್ರಗತೆ ಬರ್ತಾವೆ, ಮೈದಾ ಉಂಡಿದ್ಗತೆ ಅಕ್ಕಿ ಒಳಗೆ ಕಾಳು ಕಾಳು ಬರ್ತಾವೆ ರೀ. ಯಾರೇ ಆಗಲಿ ರೇಷನ್ ಅಕ್ಕಿ ಅಡುಗೆ ಮಾಡ್ಬೇಕಾದ್ರೆ ಅದ್ರನ್ನ ತೆಗೆದು ಮಾಡ್ತ ಬರ್ರಿ. ಒಳಗೆ ಅಕ್ಕಿ ಅವಾಗಿನಂಗೆ ಒರ್ಜಿನಲ್ ಚಲೋ ಅಕ್ಕಿ ಬರೋದಿಲ್ಲ. ನೋಡಿ, ನಾ ಈ ಕಡೆ ಎಷ್ಟು ಅನ್ನಕ್ಕೆ ರೆಡಿ ಮಾಡೇನಿ. ಹಾಗಾಗಿ ನಾನು ಶೇಂಗಾ ಸಾರು ಮಾಡ್ಬೇಕಂತೇಳಿ ನನ್ನ ಮಗಳಿಗೆ ಒಂದಿಟ್ಟು ಸಾರು ಮಾಡವ್ವ ಅಂತ ಹೇಳೀನಿ. ಆಕೆ ಬೆಳ್ಳುಳ್ಳಿ ಜಜ್ಕೋಕತ್ತಾಳ, ನಾ ಇಟ್ಟು ಕುಕ್ಕರ್ಗೆ ಹಚ್ಚಿಟ್ಟೀನಿ ಈ ಕಡೆ. ಅಲ್ಲಿ ಆಕೆ ಹಾಲು ಕಾಸಲಕ್ಕೂ ಇಟ್ಟಿದ್ದಳು. ಹಾಗಾಗಿ ನಾನು ಇಟ್ಟು ಟಮಾಟಿ ಹೋಳ್ಕೊಟ್ಟೆ, ಆಕೆ ಬೆಳ್ಳುಳ್ಳಿ ಜಜ್ಕೊಂಡು ರೆಡಿ ಮಾಡಿ ಇಟ್ಕೊಂಡು. ಬರ್ರಿ ನೋಡಿರಿ, ಇದಿಟ್ಟು ಸಾರು ಮಾಡಲಕ್ಕ ಇಟ್ಟು ಶಾವ್ಗೆ ಪಾಯಸ ಮಾಡಬೇಕು. ಹಬ್ಬ ಅಂದ್ರೆ ಉತ್ಸವ ಬೇರೆ ಇರ್ತೈತಿ. ನನ್ನ ಮಕ್ಳು ಅದ್ರಾಗೆ ಸಣ್ಣವರು ಒಂದು ಊರಿಗೆ ಹೋಗಿದ್ರು ದಶಿಂದ ನನಗೆ ಫುಲ್ ಬಡಬಡ ಆಗೈತೆ ರೀ. ಈಕೆ ಒಬ್ಬಾಕಿನೇ ನನ್ನ ಜೊತೆ ಓಡಾಡಕತ್ತಿದ್ದಳು. ಅವರು ಸಣ್ಣವರು ಇದ್ರಂದ್ರೆ ಈ ಕಟ ಅಮ್ಮ ಅದು ಬೇಕು, ಅಮ್ಮ ಇದು ಬೇಕು ಅಂತ ಅನ್ಕೋತ ಇದು ಮಾಡ್ತಿದ್ರು. ಎಲ್ಲ ಏನೋ ಬಡಬಣ ಆಗಿತ್ತು, ಕಳ್ಕೊಂಡಂಗೆ ಆಗ್ಲಕತ್ತೈತೆ ರೀ ನಮಗೆ. ಈಕೆ ಒಬ್ಬಾಕಿನೇ ಅಂತಾರೆ ಇದು ಒಂಥರ ಫ್ರೆಂಡ್ ಇದ್ದಂಗೆ ಆದ್ರಿ ನನಗೆ, ಮಗಳ ಅನ್ನಂಗೆ ಅನ್ಸೋದಿಲ್ಲ. ಆಕೆಗೆ ಪಾಯಸ ಮಾಡ್ಲಕ್ಕೆ ಹಚ್ಚದನ್ ರೀ ನಾ. ಇಟ್ಟು ಏಲಕ್ಕಿ, ಬಾದಾಮಿ ಬಾದಾಮಿ ಚೂರು ಮಾಡಿಕೊಟ್ಟು ಇಟ್ಟು ಏಲಕ್ಕಿ ಜಜ್ಜಿ ಕೊಡ್ಲಕತ್ತಿದ್ದೀನಿ ರೀ. ಆಕೆ ಏನದ ಶಾವ್ಗೆ ಪಾಯಸ ಮಾಡ್ಲಿಕ್ಕೆ ಹಚ್ಚಿದ್ದೀನಿ ರೀ ಆಕೆಗೆ. ಸಕ್ಕರೆ ನೋಡಿ ಮಮ್ಮಿ, ತುಸು ಆಗುತ್ತೆ ಏನು ಸ್ವಲ್ಪ ಆಗುತ್ತೆ ಅಂತೇಳಿ.
ನೋಡಿರಿ, ಹಾಲು ದಬಾಸಿ ನನ್ನ ಮಗಳ ಕೈಗೆ ಹತ್ತಿಲ್ಲ ರೀ, ಫುಲ್ ದಬಾಸಿ ಬರ್ಕೊ ಬಿಡ್ತಾಳೆ ಎಲ್ಲನೂ. ನೋಡಿರಿ, ಈ ಪಾಯಸ ನೀವು ಹೆಂಗೆ ಮಾಡ್ತೀರಿ ನೋಡಿ. ನಾನು ತುಪ್ಪ ಹಚ್ಚಿ ಶಾವ್ಗೆ ಹುರ್ಕೊಂಡು, ತುಪ್ಪ ಒಂದು ಸ್ವಲ್ಪ ಹಾಲಾಗ ತುಪ್ಪ, ಸಕ್ಕರೆ, ಗೋಡಂಬಿ, ತುಪ್ಪದಾಗ ಹುರ್ಕೊಂಡಿದ್ದು ಗೋಡಂಬಿ, ಏಲಕ್ಕಿ ಹಾಕಿ, ಸಕ್ಕರೆ ಹಾಕೀನಿ ರೀ. ಆಮೇಲೆ ಕರಗುತ್ತಾನ ಅಂಥೇಳಿ ಮಾಡ್ಲಕತ್ತಾಳೆ ನನ್ನ ಮಗಳೇ. ಹೆಚ್ಚಾನೆಚ್ಚು ಆಕಿನೇ ಯೂಟ್ಯೂಬ್ ನೋಡಿಕೊಂಡು ಮಾಡ್ತಾಳೆ ರೀ. ಇದೇ ಬರಂಗಿಲ್ಲ ಅನ್ನಪ್ಲೆ ಇಲ್ಲ, ಹಂಗೆ ಮಾಡ್ಲಕ್ಕೆ ನಿಂದಿರ್ತಾಳೆ. ಆದ್ರೆ ಮಾಡ್ಬೇಕನ್ನೋ ಮನ್ಸು ಇರಲ್ಲ ರೀ ಆಕಿಗೆ. ಹಾಗಾಗಿ ನಾನೇ ಎಲ್ಲ ರೆಡಿ ಮಾಡ್ಕೊಡ್ಲಕತ್ತಿದ್ದೆ. ನಾನು ಅರ್ಶಿಣ ಪುಡಿ ಪ್ಯಾಕೆಟ್ ತಂದು ಹಂಗೆ ಇಟ್ಟಿದ್ದೆ, ಅದಟ್ಟು ಹಾಕಿ ಇಡ್ಲಾಕತ್ತಿದ್ದೇನೆ ರೀ, ಸಾರಿಗೆ ಹಾಕ್ಲಿಕ್ಕೆ ಬರ್ತದೆ ಅಂಥೇಳಿ. ಹಾಕಿಟ್ಟು ಶಾವ್ಗೆ ಪಾಯಸ ಮಾಡಿ ಶೇಂಗಾ ಸಾರು ಮಾಡಿದಳು. ಆಮೇಲೆ ಚಪಾತಿ ಮಾಡಕ್ಕೆ ಬರ್ತೈತವ, ಇದಿಟ್ಟು ಮಾಡಮ್ಮ ಈಗ ಅಂಥೇಳಿ. ನೋಡಿರಿ, ಅಮ್ಮ ನನಗೆ ಬೆವ್ರು ಬಿಡಾಕತ್ತದ ತರ್ಲಕತ್ತಾನ, ಅದಕ್ಕೆ ಒರೆಸ್ಲಕತ್ತಿದ್ದೆ ಸೆರಗ ಹಚ್ಚಿ. ನೋಡಿರಿ, ಎಲ್ಲ ಪಾಯಸ ಕುದ್ಸೋದು ನೋಡ್ರಿ. ಹೆಂಗೆ ಮಾಡಿದೆ ನೋಡಿ, ಸೊಯ್ಕನಂಗೆ ಅಂತ ನೋಡ್ರಿ ಆಕಿ. ನೋಡಿ, ನಾವು ಇವತ್ತು ನೈವೇದ್ಯಕ್ಕೆ ಪಾಯಸ ಮಾಡೀವಿ. ನೈವೇದ್ಯ ಮಾಡೋಣ, ಪೂಜೆ ಮಾಡೋಣ ಬನ್ನಿ. ನೋಡ್ರಿ, ಇವರು ಪಾಯಸ ಮಾಡ್ಯಾರ.
ಎಲ್ಲ ಹಾಲ ಕುಡಿತದು.
ಮ್ಯಾಗ ತೆಗಿ.
ಮುಂದೆ
ಇನ್ನೊಮ್ಮೆ ಕಾಲ ಸ್ವಲ್ಪ ಹಾಕು. ತುಸುಕ ದಬಾಸಿ ಬರ್ಬೇಡ ಬಿಡು.
ಸಾಕು, ಬಂದ್ ಮಾಡಲಿ.
ತಡಿ ಇನ್ನೊಂದ್ಸರಿ.
ಜಯ ಆಂಜನೇಯ.
ನೋಡ್ರಿ, ಇದು ಪಾಯಸ ಮಾಡಿ ಮುಗಿಸಿದ್ದಾಳ. ನೋಡ್ರಿ, ಕೈ ಹೆಂಗೆ ಸುಟ್ಕೊಂಡು ನೋಡ್ರಿ. ನಾನು ಮಾಡ್ತೀನಿ ಅಂದ್ರೆ ಕೇಳಲಿಲ್ಲ, ತಾನು ಮಾಡ್ತೀನಿ ಮಮ್ಮಿ ಮಾಡಿದ್ರೇನೆ ಬರ್ತದೆ ಅಂತೇಳಿ ಹಿಂಗೆ ಮಾಡ್ಲಕ್ಕೆ ಬಂದಳು. ಕೈ ಸುಟ್ತು ಅಂತೇಳಿ ದೂರ ಇಟ್ಟು ಸರಿತಾವಳ್ರಿ. ದೂರ ಸರಿದ್ರೆ ಕೈಗೆ ಸುಟ್ಟಿದ್ದು ಬ್ಯಾನ್ ಕಡಿಮೆ ಆಗತ್ತಿರ್ಬೇಕನ್ರಿ ಈಕಿಗೆ. ನೋಡಿರಿ, ಸ್ವಲ್ಪ ಶೇಂಗಾ ಸಾರು ಮಾಡವ್ವ ಅಂಥೇಳಿ ಮಾಡ್ಲಿಕ್ಕೆ ಹಚ್ಚಿದ್ದೆ. ಸಾರು ಮಾಡಿದಳು. ನಾನು ಶೇಂಗಾದ ಪುಡಿ ರೆಡಿ ಮಾಡಿಟ್ಟಿದ್ದೆ. ಎಲ್ಲ ಸಾರು ಪಾಣಿ ಹೊಡೆದು ಇಟ್ಟು ಶೇಂಗಾದ ಪುಡಿ ಏನದ ರೆಡಿ ಮಾಡಿ ಹಾಕಕತ್ತಾಳು. ನೋಡಿರಿ, ನಮ್ಮ ಮನೆಯವ್ರು ಬನ್ನಿ ತಂದಿದ್ದರು. ನಾನೆಲ್ಲ ಅದು ತೆಗೆದು ಎಲೆ ಎಲೆ ಅಂಥದ್ದೆಲ್ಲ ತೆಗೆದು ಕವರ್ಗೆ ಹಾಕಿಟ್ರೆ ಅಂತೇಳಿ ಕವರ್ಗೆ ಹಾಕಿಡ್ಲಾಕತ್ತಿದ್ದೆ. ಬನ್ನಿ, ನಾವು ಇನ್ನು ಗಾಡಿ ಪೂಜೆ ಎಲ್ಲ ಮನ್ಯಾಗ ಐದು ಪೂಜೆ ಎಲ್ಲ ಮುಗಿಸಿ ಬನ್ನಿ ಇದು ಕುಡಿ ಅಂಥದ್ದು ತೆಗೆದು ಕವರ್ನಾಗ ಇಟ್ರಿದ್ದು ಅದು ನಾಳೆ ಬನ್ನಿ ಮುಡ್ಲ್ಯಾಕ ಬರ್ತದೆ ಅಂಥೇಳಿ. ನೋಡಿರಿ, ಇದು ಬನ್ನಿ ಬನ್ನಿ ಹಬ್ಬ ಅಂದ್ರೆ ಇವತ್ತಿನ ದಿನದಲ್ಲಿ ಬಂಗಾರ ಇದ್ದಂಗೆ ರೀ ಅದು, ಬಂಗಾರ ಸಮಾನ. ಯಾರೂ ಬನ್ನಿ ಗಿಡ ಕಡಿಬೇಡ್ರಿ, ಪರಿಸರ ಕೆಡಿಸ್ಬೇಡ್ರಿ. ನೋಡಿರಿ, ಇದು ಬನ್ನಿ ಅಂದ್ರೆ ಬಂಗಾರ ಇದ್ದಂಗೆ. ಇವತ್ತು ನೋಡಿರಿ, ಬನ್ನಿ ಹಬ್ಬದ ದಿನ ಎಷ್ಟು ಇಂಪ ಇಂಪಾರ್ಟೆಂಟ್ ಇರ್ತೈತಿ. ಹಾಗಾಗಿ ನಮ್ಮಲ್ಲಿ ಹಳ್ಳಿ ಒಳಗೆ ಹೊಲಗಳ್ದಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಅಡಿಗೆ ಅಂತೇಳಿ ಬ ಮರಗಳು ಇದ್ದಿರ್ತಾವೆ. ಅದು ಹೆಚ್ಚಾನು ಹೆಚ್ಚು ಏನಂದ್ರೆ ಇಂಗಳಕಾಯಿದು ಪತ್ರಿಕಾಯಿ ಅಂತ ಇರ್ತಾವೆ ರೀ. ಪತ್ರಿಕಾಯಿನೇ ಅಲ್ಲಿ ಬನ್ನಿ ಅಂತ ಮಾಡಿರ್ತಾರೆ ಅದನ್ನು. ಈ ಬನ್ನಿ ಗಿಡದನ್ನು ಬನ್ನಿ ತಪ್ಪಲ ಇರ್ತೈತಿ. ನೋಡಿರಿ, ನಾನು ಗಾಡಿ ಪೂಜೆ ಮಾಡ್ಲಿಕ್ಕೆ ಅಂತೇಳಿ ಹೂವಿನ ಹಾರ ಹೂವಿನ ಹಾರ ಇದು ಇಟ್ಕೊಂಡೇನಿ. ಇದು ಎಲ್ಲ ಪೂಜೆ ಆಗಿತ್ತು ನೋಡಿರಿ. ನೈವೇದ್ಯ ಅದು ಮಾಡ್ಕೊಂಡೆವು. ನೈವೇದ್ಯ ಮಾಡ್ಕೊಂಡಿದ್ದ ನಂತರ ಗಾಡಿ ಇದು ಪೂಜೆ ಮಾಡ್ಲಕ್ಕೂ ಹೊಲಕ್ಕೆ ಬರ್ತದೆ ಅಂತೇಳಿ ಜಗಲಿ ಮ್ಯಾಗ ನೈವೇದ್ಯ ಇಡ್ಲಾಕತ್ತಿದ್ದೇನೆ ರೀ. ಐದು ಪೂಜೆ ಏನು ಮಾಡೀವಲ್ಲ ರೀ, ಅದು ಐದು ಪೂಜೆಕಿಟ್ಟು ಮನ್ಯಾಗ ದೇವ್ರಿಗೆ ಇಷ್ಟು ನೈವೇದ್ಯ ಹಿಡಿದು ಹೊರಗಡೆ ಗಾಡಿ ಒಂದು ತೊಳೆದಿಟ್ಟಿದ್ದೆವು. ಅದಕ್ಕೆ ಹೊರಗಡೆ ಗಾಡಿಗೂ ಇಷ್ಟು ನೈವೇದ್ಯ ಹಿಡಿದು ಬನ್ನಿ ಮುಡ್ದು ಬರ್ಬೇಕು ಅಂಥೇಳಿ ನೋಡಿರಿ, ನಾನು ಇಲ್ಲಿ ಐದಕ್ಕಿಷ್ಟು ಬನ್ನಿ ಮುಡಿದೆ. ಬನ್ನಿ ಮುಡಿಯೋದಂದ್ರೆ ಕೊಟ್ಟು ಬನ್ನಿ ಇಟ್ಟು ಪೂಜೆ ಮಾಡೋದು ನಮ್ಮ ಭಾರತೀಯರ ಸಂಸ್ಕೃತಿ. ನಮ್ಮಲ್ಲಿ ಅಂದ್ರೆ ನಮ್ಮ ಕಡೆ ಇದಕ್ಕಿಂತ ಮೈಸೂರಿನಾಗ ಜಾಸ್ತಿ ಗ್ರ್ಯಾಂಡಾಗಿ ನಡೀತದೆ ರೀ. ಎಲ್ಲರಿಗೆ ಗೊತ್ತಿದ್ದಂಥದ್ದೇ. ಮೈಸೂರೊಳಗೆ ನೋಡತಕ್ಕಂಥದ್ದು. ಅಲ್ಲಿ ಏನೇನು ದಸರಾ ಹಬ್ಬದ ಏನೇನು ಸಂಪ್ರದಾಯ ಆಚರಿಸೋದು ಅನ್ನೋದು ನೋಡಿದವ್ರಿಗೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತಾರೆ, ಎಲ್ಲ ಲೈವಲ್ಲಿ ಬಿಡ್ತಾರೆ ಈಗ. ಹಾಗಾಗಿ ನಮ್ಮಲ್ಲಿ ಚಿಕ್ಕದಾಗಿ ಚೊಕ್ಕದಾಗಿ ನಮ್ಗೆ ಎಷ್ಟು ತಿಳಿದಟ್ಟು ಇಟ್ಟು ಮಾಡಿದ್ದೇವೆ. ಬರೀ ನೋಡಿರಿ, ಇನ್ನು ನಾವು ಗಾಡಿ ಪೂಜೆ ಮಾಡ್ಬೇಕಂತೇಳಿ ಒಟ್ಟು ಊದುಬತ್ತಿ, ನೈವೇದ್ಯ, ಹಾರ ತೊಗೊಂಡೇನಿ ರೀ ನಾನು. ಈಗ ತೊಳೆದು ನಿಂದಿರಿಸಿ ಕುಂಕುಮದ ಹಚ್ಚಿ ಎಲ್ಲ ರೆಡಿ ಮಾಡಿಟ್ಟೀನಿ. ನಾ ಇನ್ನು ಹಾರ ಕಾಯಿ ನೈವೇದ್ಯ ಒಯ್ದ್ರಂತೇಳಿ ಜಗಲಿ ಮ್ಯಾಗಿಟ್ಟು ಮುಗಿಸ್ಕೊಂಡು ಹಬ್ಬದ ದಿನ ಅಂದ್ರೆ ಒಂದು ಥರ ಒಂದೇನೋ ಖುಷಿ ಮಾಡಕ್ಕೆ. ಈಗೇನಲ್ಲಿ ಶ್ರಾವಣ ಬಂದ ನಂತರ ದೀಪಾವಳಿ ಮುಗಿಯೋವರೆಗೂ ಒಂಥರ ಕೆಲಸ ಹೆಣ್ಮಕ್ಳಿಗೆ. ಗಂಡು ಮಕ್ಕಳು ನೋಡಿರಿ ಸುಮ್ಮನೆ ಹೆಣ್ಮಕ್ಳು ಮಾಡೋದು ನೋಡ್ಕೊತ ಕೂತ್ಬಿಡೋದು. ನೋಡಿರಿ ನಮ್ಮ ಮನೆಯವ್ರು ಎಷ್ಟು ಫ್ರೀಯಾಗಿ ಟಿ ವಿ ನೋಡ್ಕೋತ ಸುಮ್ಮ ಕೂತಾರೆ. ಅವರು ನಾವು ಕೂಡ ಗಾಡಿ ತೊಳೆದು ಇಟ್ಟೇವ್ರಿ. ಅವರು ಇಟ್ಟು ಕಾಲ ಮಾರು ತಕೊಂಡು ಕೂತರು. ನಾವೇನದ ನೈವೇದ್ಯ ಇದು ಹಿಡಿದ್ರೆ ಅಂತೇಳಿ ಗಾಡಿ ಪೂಜೆ ಮಾಡಿದ್ರೆ ಅಂತೇಳಿ ನಾವು ಮಾಡಕತ್ತೀವಿ. ನನ್ನ ಮಗಳು ಹೆಲ್ಪ್ ಮಾಡೋದ್ರಿಂದ ನಮ್ಮ ಮನೆಯವ್ರು ಜಾಸ್ತಿ ಎಲ್ಲದ್ರಾಗ ಭಾಗವಹಿಸಲ್ರಿ. ನೀವು ಅವ್ವ ಮಗಳು ಮಾಡಿರಿ ಅಂತೇಳಿ ಬಿಟ್ಬಿಡ್ತಾರೆ. ಹಂಗಾಗಿ ನಾವೇ ಮಾಡೋದು ಆಗ್ತದ್ರಿ. ಎಲ್ಲರದು ನಮ್ಮ ಯೂಟ್ಯೂಬ್ ಚಾನಲ್ ಹೆಂಗಾಗ್ಯದ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರ ಸಪೋರ್ಟ್ ಇರಲಿ. ಕೆಲವೊಂದು ವಿಡಿಯೋ ಮಾಡೋದು ಹಾಕೋದನ್ನು ನಮ್ಗೆ ಲೇಟ್ ಆಗುತ್ತೆ. ಹಾಗಾಗಿ ನೋಡಿ ಮಕ್ಕಳದ್ರಾಗ ಯಾವಾಗ ಒಂದೊಂದು ವಿಡಿಯೋ ಆಗುತ್ತೆ ಅವಾಗ ಇಷ್ಟು ಮಾಡ್ತೀವಿ. ಹಾಗಾಗಿ ಯಾರಪ್ಪ ಎಲ್ಲರೂ ಏನಪ್ಪ ನೆನಪಾದಾಗ ಒಂದೊಂದು ವಿಡಿಯೋ ಹಾಕ್ತಾಳನ್ನಪ್ಪ ತಂದಿರ್ಬೋದು. ಹಾಗಾಗಿ ನಾವು ಸ್ವಲ್ಪ ಲೇಟೆಸ್ಸಾಗಿ ಲೇಟ್ ಆಗಿದ್ರು ಒಳ್ಳೆ ಹಬ್ಬ ಹುಣ್ಣಿಮೆ ಇದ್ದಾಗ ಇಟ್ಟು ವಿಡಿಯೋ ಹಾಕ್ತೇವೆ ರೀ. ನೋಡಿರಿ ನಮ್ಗೆ ಆಶೀರ್ವಾದ ನಮ್ಮ ದೇವ್ರದ್ದು ಇರಲಿ. ಬರ್ರಿ ಗಾಡಿ ಪೂಜೆ ಮಾಡೋಣ ಅಂತ ಈಗ ಮನೆಯಂದೆಲ್ಲ ದೇವ್ರದ್ದು ಮುಗೀತು. ಬನ್ನಿ ನಾವು ಗಾಡಿ ಪೂಜೆ ಇಟ್ಟು ಎಲ್ಲ ಆಲ್ರೆಡಿ ನಾನು ತೊಳೆದು ಗಾಡಿ ತೊಳೆದು ಒರೆಸಿಟ್ಟು ಬಂದೇವಿ. ಹಾಗಾಗಿ ಇಟ್ಟು ನೀವು ಕಾಯಿದು ಒಡೆದು ಉದ್ಬತ್ತಿ ಹಿಡಿದು ನೈವೇದ್ಯ ಹಿಡ್ಕೊಂಡು ಬರೋಣಂತ ಬರ್ರಿ. ಇನ್ನು ಜಾಸ್ತಿ ಬೆಳಕಿದೆ ಅಲ್ರಿ, ಅಷ್ಟು ಕರೆಕ್ಟಾಗಿ ಬೆಳಕು ಚುಮ್ ಚುಮ್ ಅನ್ನೋದಿತ್ತು. ಹಾಗಾಗಿ ನೋಡಿರಿ ನಾವು ಬೆಳಗ್ಗೆನೆ ಗಾಡಿ ಪೂಜೆ ಮುಗಿಸಿ ಎಲ್ಲ ಮಾಡಿ ಹಬ್ಬ ಅಂದಾಗ ದೇವ್ರಿಗೆ ಎಲ್ಲ ಎಲ್ಲ ಕಡೆ ಪೂಜೆ ಜಲ್ದಿ ರಾತ್ರಿ ಮಾಡ್ತಾರೆ ರೀ ಹೆಚ್ಚಾನೆಚ್ಚ. ನಾವೇನದ ಈಗ ಬೆಳಗ್ಗೆ ಮಳೆ ಒಂದು ಹಾಗೆ ಇತ್ತು.
ನೋಡಿರಿ, ನಮ್ಮದು ಇಷ್ಟೇ ಸಿಂಪಲ್ ಗಾಡಿ ಪೂಜೆ. ಕೆಲವೊಬ್ರು ಗ್ರ್ಯಾಂಡಾಗಿ ಎಲ್ಲ ಥರ ಹಾರ ಹಾಕಿ ಎಲ್ಲ ಥರ ಡೆಕೋರೇಷನ್ ಮಾಡಿ ಮಾಡಿರ್ತಾರೆ. ಹಂಗಾಗಿ ನಾವು ಏನು ವೇಸ್ಟ್ ಆಗಬಾರ್ದು ಜಾಸ್ತಿ ಅಂಥೇಳಿ ಸಿಂಪಲ್ಲಾಗಿ ಚಿಕ್ಕದಾಗಿ ಒಂದು ಹಾರ ತಂದು ಪೂಜೆ ಮಾಡಿ. ನಮ್ಮದು ಆಯುಧಗಳು ನೋಡಿ ಇವು, ನಮ್ಮದು ವಾಹನ. ನಾ ಅಮಾವಾಸ್ಯೆಗೊಮ್ಮೆನೂ ಬಿಡೋದಿಲ್ಲ ರೀ. ಅಮಾವಾಸ್ಯೆಗೊಮ್ಮೆನೂ ಗಾಡಿ ತೊಳೆದು ಪೂಜೆ ಮಾಡಿ ನೈವೇದ್ಯ ಆಗಲಿ ಅಲ್ಲಿ ಒಳಗೆ ಗಾಡ್ಯಾಗನು ಗಣಪತಿದೂ ಮಾಡೋದು. ನಮ್ಗಷ್ಟು ತಿಳಿತೈತೆ ಅಷ್ಟು ಮಾಡಿರ್ತೇವೆ ರೀ. ನೋಡಿ, ನಾವೇನು ಕಲ್ತಿಲ್ಲ ಕರೆಕ್ಟಾಗಿ, ಅಷ್ಟೇ ಸುಮ್ಮ ಓಂ ಬರಿಬೇಕಂತೇಳಿ ಗಾಡಿ ಮ್ಯಾಗ ಓಂ ಬರೆದೆ. ನೋಡಿರಿ, ನಮ್ದು ಇವತ್ತು ವಿಜಯದಶಮಿ ಹಬ್ಬದ ಹೆಂಗೆ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಇರಬೇಕು. ನೀವು ಒಂದು ಸ್ವಲ್ಪ ನಮ್ಗೆ ಎನರ್ಜಿ ಬರಂಗೆ ಲೈಕ್ ಸಬ್ಸ್ಕ್ರೈಬ್ ಮಾಡಿದ್ರಂದ್ರೆ ನಮಗೂ ಮಾಡ್ಬೇಕು ಅನ್ನೋದು ಉತ್ಸಾಹ ಇರ್ತದೆ. ನಮ್ಮದು ಇಡುವೆ ಕರೆಕ್ಟಾಗಿ ಮಾಡಿವೇನಿಲ್ಲ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ನಿಮ್ಮದು ಯಾವಾಗಲೂ ನಾವು ನಮಗೆ ಹುರುಪು ತುಂಬುತ್ತಾ ಇರಬೇಕು. ನೋಡಿ, ನಾನು ಮೊದ್ಲು ಗಾಡಿ ಕಟ್ಟಿದ್ದೂ ಹಾರದು ಇತ್ತು ರೀ, ಬಿಚ್ಚಕತ್ರ ಬರಲೇ ಇಲ್ಲ ಅದು. ನಮ್ಮ ಮನೆಯವ್ರು ತೊಳ್ಯಾಗ ತೆಗಿ ಅಂತೇಳೀನಿ, ಅವ್ರು ದಾರನ ತೆಗೆದಿಲ್ಲ ಅದು. ಹಾಗಾಗಿ ನಾನು ಸ್ವಲ್ಪ ಅದೇ ದಾರನೇ ಕಟ್ಕೊಂಡೇನಿ ರೀ. ನಮ್ಮ ಮನೆಯವ್ರಿಗೂ ಗಾಡಿ ಪೂಜೆ ಮಾಡಿ ಕಟ್ಟಿರಿ ಅಂದ್ರೆ ಅವರು ಇಲ್ಲ, ತಾಯಿ ಮಗಳು ಕೂಡಿ ನೀವೇ ಮಾಡಿರಿ ಅಂತೇಳಿ ನಮ್ಮ ಹೆಸ್ರು ಮ್ಯಾಗ ಬಿಟ್ಬಿಟ್ರು ರೀ. ನೋಡಿರಿ, ನಾವು ಸ್ವಲ್ಪ ಸಣ್ಣದು ಸಿಂಪಲ್ಲಾಗಿ ಹಾರ ತಂದು ಹಾಕಿರ್ತೇವೆ. ಏನೇನು ಜಾಸ್ತಿ ತಂದು ಹಾಕಿದೆವು ಅಂದ್ರೆ ರೀ ಹಾಕ್ಬೋದು, ಅದರಲ್ಲಿ ವರ್ಷಿಗೊಮ್ಮೆ ಮಾಡೋದಿರ್ತೈತಿ. ಆಕಳುಗಳು ಎಲ್ಲ ದನಗಳು ತಿಂದೇ ಬಿಡ್ತಾವ್ರಿ. ಹಿಂಗೆ ಹಾಕಿ ಹಿಂಗೆ ಒಳಗೆ ಹೋಗಿರ್ತೀವಿ, ಎಲ್ಲ ದನಗಳು ತಿಂದೇ ಬಿಡ್ತಾವ್ರಿ, ಗಾಡಿಗೆ ನಿಂದ್ರ ಬಿಡೋದಿಲ್ಲ. ನೋಡಿರಿ, ನಾನು ಹಾರ ಗಾಡಿಗೊಂದು ಕಟ್ಟಾಕತ್ತೀನಿ, ಕಾರ್ ಗಾಡಿಗೊಂದು ಕಟ್ಟೀನಿ, ಗಾಡಿಗೊಂದು ಹಾಕಾಕತ್ತೀನಿ. ನಮ್ದು ಏನು ಪದ್ಧತಿ ಅದ ಅನ್ನೋದು ಅಷ್ಟೇ ಸಿಂಪಲ್ಲಾಗಿ ಮಾಡಿಬಿಡ್ತೇವೆ ರೀ. ನೋಡಿರಿ, ನಮ್ದು ಇವತ್ತು ವಿಜಯದಶಮಿದು ಎಡವೆ ಹೆಂಗಾಗ್ಯದ ಅನ್ನೋದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿ ಹೆಂಗಾಗ್ಯದ ಅನ್ನೋದು. ನಾನು ಒಳಗಡೆ ಗಣಪತಿದಿಟ್ಟು ಪೂಜೆ ಮಾಡ್ಬೇಕಂತೇಳಿ ಒಳಗೆ ಗಣಪತಿ ಮೂರ್ತಿ ಅಂತ ರೀ, ಗಣಪತಿ ಮೂರ್ತಿಗಿಟ್ಟು ಬತ್ತಿ ಕುಂಕುಮ ಹಚ್ಚಿ ಅದಕ್ಕೊಂದು ಚಿಕ್ಕದಾಗಿ ಬನ್ನಿ ಇಟ್ಟೀನಿ ರೀ.
ನೋಡ್ರಿ ನೈವೇದ್ಯ ಇಟ್ಟು ಹಿಡ್ದನ್ರಿ ಎಲ್ಲ ಹಾರ ಹಾಕಿಂದ ಇವತ್ತು ಕುಂಕುಮ ಹಚ್ಚಿಂದ ಇಷ್ಟು ನೈವೇದ್ಯ ಹಿಡಿದು ಬನ್ನಿ ಇಟ್ಟು ಗಾಡಿ ಇಟ್ಟು ನೈವೇದ್ಯ ಹಿಡ್ದನ್ರಿ. ಅಮಾವಾಸ್ಯೆ ದಿನಾನು ಜಾಸ್ತಿ ಬ್ಯಾಳೆ ಹಾಕೋದ್ರಿ. ಹಂಗಾಗಿ ನಾಳೆ ಹಬ್ಬ ಇರೋದ್ರಿಂದ ಬ್ಯಾಳೆ ಹಾಕ್ಲಕ್ಕೆ ಬರೋದು ಅಂತೇಳಿ ಇವತ್ತು ಶಾವ್ಗೆ ಪಾಯಸ ಅನ್ನ ನೈವೇದ್ಯ ಮಾಡಿಬಿಟ್ಟೇವ್ರಿ. ನೋಡಿರಿ ಪೂಜೆ ಆದ ನಂತರ ನೋಡಿರಿ ಒಳಗಡೆ ಎಲ್ಲ ಮುಗ್ದೈತಿ ಪೂಜೆನೂ. ಎಲ್ಲ ಮಾಡೋದ್ರಾಗ ಸುಸ್ತಾಗ್ಬಿಟ್ಟತ್ರಿ ಫುಲ್ಲ. ನೋಡಿರಿ ನನ್ನ ಮಗಳು ಏನು ಹೇಳ್ತಾಳೆ.